ಆರು ತಿಂಗಳಿಂದ ಅವಳ ವರ್ತನೆ ಎಲ್ಲ ಬದಲಾಗ್ಬಿಟ್ಟಿದೆ. ಈ ಇಪ್ಪತ್ತು ವರ್ಷದಲ್ಲಿ ಈ ರೀತಿ ಅವಳು ಬಿಹೇವ್ ಮಾಡ್ತಾ ಇರೋದನ್ನ ನಾನು ನೋಡೇ ಇರ್ಲಿಲ್ಲ. ಕಾರಣ ಏನು ಅಂತ ಕೇಳಿದ್ರು ಕೂಡ ಅವಳು ಸಿಡುಕ್ತಾಳೆ, ಕೋಪ ಮಾಡ್ಕೊಂತಾಳೆ. ಯಾವ ಸನ್ನಿವೇಶದಲ್ಲಿ ಯಾವ ಕಾರಣಕ್ಕೆ ಕೋಪ ಮಾಡ್ಕೊಳ್ತಾಳೆ ಅಂತ ನನ್ಗೆ ಊಹಿಸಕ್ಕೂ ಆಗ್ತಾ ಇಲ್ಲ. ಸಣ್ಣ ಸಣ್ಣ ವಿಚಾರಗಳಿಗೆ ರಾಧಾಂತ ಮಾಡ್ತಾಳೆ. ಸಮಾರಂಭಗಳಿಗೆ ಹೋದ ಸಂದರ್ಭದಲ್ಲಿ ತೀರಾ ನನಗೆ ಕಷ್ಟ ಆಗುತ್ತೆ ಅವಳನ್ನ ಹ್ಯಾಂಡಲ್ ಮಾಡಕ್ಕೆ. ಕಳೆದ ಐದಾರು ತಿಂಗಳಿಂದ ಸರಿಯಾಗಿ ಕೆಲ್ಸಕ್ಕೂ ನನ್ಗೆ ಹೋಗಕ್ಕಾಗ್ತಾ ಇಲ್ಲ. ವಿವಾಹ ಅನ್ನೋದೇನಂದ್ರೆ ಒಂದು ಮದ್ವೆ ಆದ್ಮೇಲೆ, ಮಗು ಆದ್ಮೇಲೆ ಜವಾಬ್ದಾರಿ ಮುಗೀತು ಅಲ್ಲ, ಜವಾಬ್ದಾರಿ ಶುರುವಾಯ್ತು. ಮಕ್ಕಳು ದೊಡ್ಡವರಾದ್ಮೇಲೆ ಮುಗೀತು ಅಲ್ಲ, ಜವಾಬ್ದಾರಿ ಸ್ಟಾರ್ಟ್ ಆಯ್ತು. ಅಂದ್ರೆ ವಿವಾಹ ಅನ್ನೋದನ್ನ ಇವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಕೇವಲ ಮರಣ ಮಾತ್ರ ನಿಲ್ಲಿಸಬಹುದಾದ ಸುದೀರ್ಘ ಸಂಭಾಷಣೆ ಅಂತಾರಂತೆ. ಕೊಂಡಿ ಕಳಚುವ ಮುನ್ನ ಸ್ವಲ್ಪ ಮಾತಾಡಿ ಪ್ಲೀಸ್ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ಸೆಕೆಂಡ್ ಇನ್ನಿಂಗ್ಸ್. ಏನು ಸೆಕೆಂಡ್ ಇನ್ನಿಂಗ್ಸ್ ಅಂತ ನೋಡೋಣ. ಓಕೆ, ಕ್ರಿಕೆಟ್ ಅಲ್ಲಿ ನೋಡಿರ್ತೀವಿ ಅಲ್ವಾ, ಹಾಗೆ ಲೈಫಲ್ಲೂ ಇದೆಯಾ ಅದು, ಎಲ್ಲೆಲ್ಲಿ ಬರುತ್ತೆ ನಮ್ಗೆ ಈ ತರ ಅಂತ ತುಂಬಾ ಚೆನ್ನಾಗಿದೆ. ಸ್ಪೆಷಲಿ ಇದು ಯಾರಿಗೆ ಅನ್ನೋದಾದ್ರೆ, ನೀವ್ ಯಾರಿಗೆ ಇದನ್ನ ಕಳಿಸ್ಬೋದು ಅನ್ನೋದಾದ್ರೆ, ನಿಮ್ಮ ತಂದೆ ತಾಯಿ ಇಬ್ರಿಗೂ ಏಜ್ ಆಗಿದೆ. ಈಗ ನನಗೆ ನಮ್ಮಪ್ಪ ನನ್ನ ಲೈಫ್ ನಾನು ನೋಡ್ಕೊಂಡಿದ್ದೀನಿ, ನನ್ನ ಅಣ್ಣ ಅವನ ಲೈಫ್ ಅವ್ನು ನೋಡ್ಕೊಳ್ತಾ ಇದ್ದಾನೆ. ಮಧ್ಯದಲ್ಲಿ ಪೇರೆಂಟ್ಸ್ ಅಲ್ವಾ, ಸೊ ಅವರಿಗೆ ಇದರ ಅವಶ್ಯಕತೆ ಇದೆ. ಅದ್ ಹೇಗೆ ಏನು, ಅಥವಾ ನಾವು ವಯಸ್ಸಾದ್ಮೇಲೆ ಕೆಲವೊಂದು ಸಂಬಂಧಗಳಲ್ಲಿ ಏನಿರ್ಬೇಕು ಅನ್ನೋದನ್ನ ಹೇಳಿದ್ದಾರೆ. ಸೊ ಸೆಕೆಂಡ್ ಇನ್ನಿಂಗ್ಸ್ ಏನು ಅಂತ ನೋಡೋಣ. ಒಂದು ದಿನ ಇವ್ರ ಹತ್ರ ಅಂದ್ರೆ ಒಬ್ರು ಡಾಕ್ಟರ್ ಹತ್ರ ಬಂದ್ಬಿಟ್ಟು ಇನ್ನೊಬ್ರು ಡಾಕ್ಟರ್ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರಂತೆ, ನನ್ನನ್ನ ಗುರ್ತಿಟ್ಕೊಂಡಿದ್ದೀರಾ ನೀವು ಅಂತ ಹೇಳಿ. ಹಾಗೆ ಮಾತಾಡ್ತಾ ಮಾತಾಡ್ತಾ ಆ ಆಮೇಲೆ ಇವ್ರಿಗೆ ಗೊತ್ತಾಯ್ತಂತೆ, ಓ ಗೊತ್ತು ಇವ್ರು ಏನು ಅಂತ ಹೇಳಿ. ಒಬ್ರು ಡಾಕ್ಟರ್ ಹತ್ರ ಆ ಒಬ್ರು ಬ್ಯಾಂಕ್ ಉದ್ಯಮಿ, ಓಕೆ ಬ್ಯಾಂಕ್ ಉದ್ಯಮಿ ಒಬ್ರು ಬಂದು ಡಾಕ್ಟರ್ ಹತ್ರ ಮಾತಾಡಕ್ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ರಂತೆ, ನನ್ನನ್ನ ನೆನ್ಪಿಟ್ಕೊಂಡಿದ್ದೀರಾ ಅಂತ. ಇವ್ರಿಗೆ ಆಮೇಲೆ ನೆನ್ಪಾಯ್ತಂತೆ ಯಾರು ಅಂತ. ಹಲವಾರು ಸಾಹಿತ್ಯ, ಸಂಗೀತ, ಕವಿಗೋಷ್ಠಿ, ಸಮಾಜ ಸೇವೆ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡಿದ್ರಂತೆ ಅವರು. ಹಾಗಾಗಿ ಓ ಗೊತ್ತಾಯ್ತು ಗೊತ್ತಾಯ್ತು, ನಮಸ್ಕಾರ, ಹೇಗಿದ್ದೀರಾ, ಬನ್ನಿ ಅಂತ ಹೇಳಿ ಹಾಗೆ ಮಾತಾಡ್ಕೊಂಡು ಶುರು ಮಾಡಿದ್ರಂತೆ. ಎಷ್ಟೊಂದು ಜನ ನಿಮ್ಮಿಂದ ಒಂದು ಹೆಲ್ಪ್ ಆಗಿದ್ದಾರೆ, ಆ ಆ ಸಮಾಧಾನ ಆ ಸಮಾಧಾನವೇನೋ ಇದೆ, ಆದ್ರೆ ಈಗ ನನ್ ಜೀವನನೇ ಒಂದು ಟ್ರಾಜಿಡಿ ಆಗಿದೆ ಅಂತ ಹೇಳಿದ್ರಂತೆ. ಹೇಗಿದ್ದೀರಾ ಅಂತ ಕೇಳಿದ ತಕ್ಷಣ ಇವ್ರು ಹೇಳಿದ್ರಂತೆ, ನನ್ನಿಂದ ಎಷ್ಟೋ ಜನ ಚೆನ್ನಾಗಾಗಿದ್ದಾರೆ, ಬಟ್ ಇವತ್ತು ನನ್ನ ಲೈಫೇ ಟ್ರಾಜಿಡಿ ಆಗಿದೆ ಅಂತ ಹೇಳಿದ್ರಂತೆ. ಏನು, ಯಾಕೆ, ಏನಾಯ್ತು ಹೇಳಿ ಅಂತ ಹೇಳಿದಾಗ, ನನಗೆ ಏನು ದಿಕ್ಕೆ ತೋಚ್ದಂಗಾಗಿದೆ ಅಂತ ಹೇಳಿ ಕಣ್ಣು ತುಂಬಾ ನೀರು ತುಂಬಿಕೊಂಡು ತುಂಬಾ ಕಷ್ಟದಲ್ಲಿ ಹಲ್ಲನ್ನ ಕಚ್ಚಿ ದುಃಖನ ಎಕ್ಸ್ಪ್ರೆಸ್ ಮಾಡಿದ್ರಂತೆ, ನಿಮ್ಮಿಂದ ನನ್ಗೆ ಸಹಾಯ ಬೇಕಾಗಿದೆ ಅಂತ. ಆಗ ಇವ್ರು ಕೇಳಿದ್ರಂತೆ, ಯಾಕೆ ಚಿಂತಿಸ್ತಾ ಇದ್ದೀರಾ, ಏನಾಯ್ತು, ನೀವ್ ಎಷ್ಟೋ ಜನಕ್ಕೆ ಪರಿಹಾರಗಳನ್ನ ಕೊಡುವಂತವ್ರು, ನೀವು ಹೀಗಾದ್ರೆ ಹೇಗೆ, ಹೇಳಿ ಏನ್ ಪ್ರಾಬ್ಲಮ್ ಆಯ್ತು ಅಂತ ಕೇಳಿದಾಗ, ನಮ್ ನನ್ ಸಮಸ್ಯೆ ಏನಂತ ಹೇಳಿ ಅಂತ ಹೇಳಿ ಅವರು ಬಹಳ ಒದ್ದಾಡಿದ್ರಂತೆ ಹೇಳಕ್ಕೆ. ನನ್ ಕೈಲಿ ಆಗ್ತಾ ಇಲ್ಲ, ನಾನೇ ಎಷ್ಟೋ ಜನಕ್ಕೆ ಚಿಕಿತ್ಸೆನ ಕರ್ಕೊಂಡೋಗಿ ಕೊಡ್ಸಿದ್ದೀನಿ, ನಾನು ಹುಷಾರ್ ಮಾಡಿದ್ದೀನಿ, ನನ್ನ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಕೊಡ್ಸಿದ್ದೀನಿ, ನನಗೆಲ್ಲ ಗೊತ್ತಿದೆ, ಆದ್ರೆ ನನ್ನ ಸಮಸ್ಯೆಗೆ ನನ್ಗೆ ಪರಿಹಾರ ತಗೊಳಕ್ ಆಗ್ತಾ ಇಲ್ಲ ಅಂತ ತುಂಬಾನೇ ಇವರು ಎಕ್ಸ್ಪ್ರೆಸ್ ಮಾಡಿದ್ರಂತೆ. ಆದ್ರೆ ಏನ್ ವಿಷಯ ಅಂತ ಹೇಳೋಕೆ ಬಹಳ ಕಷ್ಟ ಪಡ್ತಾ ಇದ್ರಂತೆ. ಆ ಸಮಯದಲ್ಲಿ ಆ ಇವರು ಹಂಗೆ ಕೇಳ್ತಾ ಕೇಳ್ತಾ, ನನ್ಗೆ ತಿನ್ನೋಕೆ ಊಟಕ್ಕೆ ಕಡಿಮೆ ಇಲ್ಲ, ಮಕ್ಕಳ ಮದ್ವೆ ಮಾಡಿ ವಿದ್ಯಾಭ್ಯಾಸ ಎಲ್ಲ ಮಾಡಿ ಒಳ್ಳೆ ಲೈಫ್ನ ಲೀಡ್ ಮಾಡಿಸಿ ಜವಾಬ್ದಾರಿಗಳನ್ನ ಮುಗಿಸಿದೀನಿ, ಸಮಾಜದಲ್ಲಿ ಗೌರವ ಇದೆ, ಎಲ್ಲವೂ ಇದೆ, ನನಗಿಂತ ಕೊರತೆ ಅನ್ನೋದಿಲ್ಲ, ಆದ್ರೆ ನನ್ನ ಕೊರತೆ ಅಥವಾ ನನ್ನ ಪ್ರಾಬ್ಲಮ್ ಇರೋದು ನನ್ನ ಹೆಂಡತಿಯಿಂದ ಅಂತ ಹೇಳಿದ್ರಂತೆ. ಅದಾದ್ಮೇಲೆ ಏನ್ ಮಾಡಿದ್ರು ಮತ್ತೆ ಆ ಪ್ರಾಬ್ಲಮ್ ಏನು ಅಂತ ಇವ್ರು ಹೇಳ್ತಾ ಇರ್ಲಿಲ್ವಂತೆ. ಆಗ ಹೇಳಿ ಏನು ಅಂತ, ನಿಮ್ಮ ಗೌರವ ಹೋಗುತ್ತೆ ಅಂತ ನೀವೇನಾದ್ರು ಅನ್ಕೊಂಡಿದ್ರೆ ದಯವಿಟ್ಟು ಅದೆಲ್ಲ ಬಿಟ್ಟು ನನ್ನ ಹತ್ರ ಮಾತಾಡಿ ಅಂದಾಗ ಇವ್ರು ಹೇಳಕ್ ಸ್ಟಾರ್ಟ್ ಮಾಡಿದ್ರಂತೆ. ಯಾವ ವಿಷಯನ ನಿಮ್ಮನ್ನ ನಾನು ಮುಚ್ಚಿಡೋದಿಲ್ಲ, ಮದ್ವೆ ಆಗಿ ಸುಮಾರು ಇಪ್ಪತ್ತು ವರ್ಷ ಆಯ್ತು ನನಗೆ, ನಾನು ಮುಂಚೆಯಿಂದನೂ ಅಂದ್ರೆ ಆ ನನ್ ಮದ್ವೆ ಆಗಿ ನನ್ ನನ್ನ ಲೈಫ್ನ ನಾನು ತುಂಬಾನೇ ಫೋಕಸ್ಡ್ ಆಗಿ ಮಾಡ್ಕೊಂಡ್ ಬರ್ತಿದ್ದೆ. ಆದ್ರೆ ನನ್ನ ಹೆಂಡತಿ ಮಿತ ಭಾಷೆ, ಅಂದ್ರೆ ಅವಳು ಜಾಸ್ತಿ ಮಾತಾಡ್ತಾ ಇರ್ಲಿಲ್ಲ. ನಾನಂದ್ರೆ ಅವಳಿಗೆ ತುಂಬಾ ಗೌರವ, ನಡೆ ನುಡಿಯಲ್ಲಿ ತುಂಬಾನೇ ಸಿಂಪಲ್ ಅವಳು. ಆದ್ರೆ ಕಳೆದ ಆರು ತಿಂಗಳಿಂದ ಅವಳ ವರ್ತನೆ ಎಲ್ಲ ಬದಲಾಗ್ಬಿಟ್ಟಿದೆ. ಈ ಇಪ್ಪತ್ತು ವರ್ಷದಲ್ಲಿ ಈ ರೀತಿ ಅವಳು ಬಿಹೇವ್ ಮಾಡ್ತಾ ಇರೋದನ್ನ ನಾನು ನೋಡೇ ಇರ್ಲಿಲ್ಲ. ಕಾರಣ ಏನು ಅಂತ ಕೇಳಿದ್ರು ಕೂಡ ಅವಳು ಸಿಡುಕ್ತಾಳೆ, ಕೋಪ ಮಾಡ್ಕೊಂತಾಳೆ, ಯಾವ ಸನ್ನಿವೇಶದಲ್ಲಿ ಯಾವ ಕಾರಣಕ್ಕೆ ಕೋಪ ಮಾಡ್ಕೊಳ್ತಾಳೆ ಅಂತ ನನ್ಗೆ ಊಹಿಸಕ್ಕೂ ಆಗ್ತಾ ಇಲ್ಲ. ಸಣ್ಣ ಸಣ್ಣ ವಿಚಾರಗಳಿಗೆ ರಾಧಾಂತ ಮಾಡ್ತಾಳೆ, ಸಮಾರಂಭಗಳಿಗೆ ಹೋದ ಸಂದರ್ಭದಲ್ಲಿ ತೀರಾ ನನಗೆ ಕಷ್ಟ ಆಗುತ್ತೆ ಅವಳನ್ನ ಹ್ಯಾಂಡಲ್ ಮಾಡಕ್ಕೆ. ಕಳೆದ ಐದಾರು ತಿಂಗಳಿಂದ ಸರಿಯಾಗಿ ಕೆಲ್ಸಕ್ಕೂ ನನ್ಗೆ ಹೋಗಕ್ಕಾಗ್ತಾ ಇಲ್ಲ, ಮೇಲಿಂದ ಮೇಲೆ ರಜೆ ತಗೊಳ್ತಾ ಇದ್ದೀನಿ, ನನ್ಗೆ ಏನ್ ಮಾಡಿದ್ರು ಕೂಡ ಇದರಿಂದ ಪರಿಹಾರ ಸಿಗ್ತಾ ಇಲ್ಲ ಆ ಅಂತ ಹೇಳಿ ಅವ್ರ ಮಾತನ್ನ ಮುಗಿಸಿದ್ರಂತೆ. ಅವಾಗ ಅವರ ಹೆಂಡತಿಯು ಕೂಡ ಸರಿಸುಮಾರು ನಲ್ವತ್ತು ವರ್ಷ ದಾಟಿದೆ ಅಂತ ಇವ್ರಿಗೆ ಗೊತ್ತಾಯ್ತಂತೆ. ಕೇಳಿದ್ರಂತೆ. ಅವ್ರ ಮಾತುಗಳಿಂದ ಇವ್ರಿಗೆ ಅರ್ಥ ಆಯ್ತಂತೆ ಡಾಕ್ಟರ್ಗೆ, ಅವರಿಗೆ ಆಗ್ತಾ ಇರುವಂತಹ ಸಮಸ್ಯೆ ಏನು ಅಂತ ಇವ್ರಿಗೆ ಗೊತ್ತಾಯ್ತಂತೆ. ಸೊ ನೀವು ಸಮಸ್ಯೆಯಿಂದ ಏನಾಗ್ತದೆ ಅಂತ ಕೇಳಿದಾಗ ಸಮಸ್ಯೆಗೆ ಕಾರಣಗಳು, ಸನ್ನಿವೇಶಗಳನ್ನ ಬಿಡಿಸಿ ಹೇಳ್ಬೋದಾ ಅಂತ ಕೇಳಿದ್ರಂತೆ. ನಾವು ನಮ್ ಕೌನ್ಸಿಲಿಂಗ್ ಅಲ್ಲಿ ಕೇಳ್ತಾ ಇರ್ತೀವಿ, ಅವ್ರು ಏನೇನೋ ಎಕ್ಸಾಂಪಲ್ ಕೊಡ್ತಿರ್ತಾರೆ, ನನ್ಗೆ ಏನೇನೋ ಎಕ್ಸಾಂಪಲ್ ಬೇಡ, ಎಕ್ಸಾಕ್ಟ್ಲಿ ನಿಮ್ ಲೈಫಲ್ಲಿ ಏನ್ ಸೊಲ್ಯೂಷನ್ ಬೇಕೋ ಅದ್ರ ಬಗ್ಗೆ ಹೇಳಿ, ಯಾವ ವಿಚಾರದಲ್ಲಿ ನಿಮ್ಗೆ ಹಿಂಗ್ ಆಗ್ತಾ ಇದೆ, ಎಕ್ಸಾಕ್ಟ್ಲಿ ನಡೆದಿರೋ ವಿಚಾರನ ಹೇಳಿ ಅಂತ ಕೇಳ್ತೀವಿ. ಯಾಕಂದ್ರೆ ಹಿಂಗಾಗಿ ಹಂಗಾಗ್ಬಿಟ್ರೆ ಇದು ಹಿಂಗಾಗತ್ತಲ್ವಾ ಮೇಡಮ್ ಅಂದಾಗ, ಅಲ್ಲ ನಿಮಗೆ ಹೆಂಗಾಯ್ತು, ಯಾವ ಸಿಚುಯೇಷನ್ನು, ಯಾವ ಪದ, ಯಾವ ಮಾತು ಅನ್ನೋದೆಲ್ಲ ನಾವ್ ಕೇಳ್ತೀವಿ. ಯಾಕಂದ್ರೆ ಅಲ್ಲೇ ಗೊತ್ತಾಗತ್ತೆ ಅವರ ಅವರ ಪ್ರಾಬ್ಲಮ್ ಏನು ಅಥವಾ ಅವ್ರು ಯಾವ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದಾರೆ ಅಂತ.
ಸೊ ಯಾವ ರೀತಿ ಅದು ಅಂತ ಹೇಳಿದಾಗ ಸಣ್ಣ ಸಣ್ಣ ಕಾರಣಗಳಿಗೆ ಕೋಪ ಮಾಡ್ಕೊಳ್ತಾರೆ ಅಂತ ಹೇಳಿದ್ರಲ್ಲ, ಆ ಸಣ್ಣ ಸಣ್ಣ ಕಾರಣಗಳೇನು ಅಂತ ಕೇಳಿದ್ರಂತೆ. ಅವಾಗ ಇವ್ರು ಹೇಳಿದ್ರಂತೆ, ಆಫೀಸ್ಗೆ ಹೋದಾಗ ಫೋನ್ ಮಾಡ್ತಾಳೆ, ತಕ್ಷಣ ನಾನು ರಿಸೀವ್ ಮಾಡ್ಬೇಕು, ರಿಸೀವ್ ಮಾಡ್ಲಿಲ್ಲ ಅಂದ್ರೆ ನನ್ ಮೇಲೆ ನಿಮ್ಗೆ ಪ್ರೀತಿ ಕಡಿಮೆ ಆಯ್ತು ಅಂತ ಹೇಳ್ತಾಳೆ. ನನ್ ಬಳಿ ಮಾತಾಡಕ್ಕೆ ಇಷ್ಟ ಇಲ್ವಾ ಅಂತ ಕೇಳ್ತಾಳೆ. ಕೆಲವೊಮ್ಮೆ ಅವಳು ಫೋನ್ ಮಾಡಿದ ತಕ್ಷಣ ರಿಸೀವ್ ಮಾಡಿದ್ರೆ ಅದೇನು ಇವತ್ತು ಆಫೀಸ್ ಇಲ್ವಾ, ಸಡನ್ ಆಗಿ ರಿಸೀವ್ ಮಾಡ್ಬಿಟ್ರಿ ಅಂತ ಹೇಳ್ತಾಳೆ. ಎಲ್ಲಿದ್ದೀರಿ, ನಿಮ್ ಜೊತೆ ಯಾರಿದ್ದಾರೆ ಅಂತ ಕೇಳ್ತಾಳೆ. ಮನೆಯಲ್ಲಿ ನಾವು ಮಾತಾಡ್ತಿದ್ದಾಗ ಯಾವ್ದಾದ್ರು ಮಹಿಳೆಯ ಒಂದು ಸಹೋದ್ಯೋಗಿಗಳು, ನನ್ ಜೊತೆ ಕೆಲಸ ಮಾಡುವಂತಹ ಲೇಡೀಸ್ ಯಾವ್ದಾದ್ರು ಯಾವ್ದಾದ್ರು ಕಾಲ್ ಬಂದ್ರೆ ಇವಳು ಬಿಹೇವಿಯರ್ ಚೇಂಜ್ ಆಗುತ್ತೆ, ಸಿಡಿಮಿಡಿ ಆಗ್ತಾಳೆ. ಆಫೀಸಿನ ವಿಷಯಕ್ಕೆ ಯಾರಾದ್ರೂ ಫೋನ್ ಮಾಡಿದ್ರು ಕೂಡ ನಾನು ನಾನ್ ರಿಸೀವ್ ಮಾಡಿ ಆ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರ ಅಂದ್ರೆ ಅವ್ರಿಗೆ ಇವಳು ಫೋನ್ ಮಾಡಿ ಕೆಲವು ಬಾರಿ ಒರಟಾಗಿ ಮಾತಾಡ್ತಾಳೆ. ಮನೆಗೆ ಬಂದ ಯಾವ ಮಹಿಳೆಯನ್ನು ಕೂಡ ನನ್ ಜೊತೆ ಮಾತಾಡಕ್ಕೆ ಅವಳು ಬಿಡೋದಿಲ್ಲ, ಯಾವಾಗ್ಲೂ ಸಿಡಿಮಿಡಿಯಾಗಿರ್ತಾಳೆ. ಹತ್ತಿರದ ಸಂಬಂಧಿಕರು ಕೂಡ ಈಗ ನನ್ ಜೊತೆ ಮಾತಾಡೋದನ್ನ ನಿಲ್ಸ್ಬಿಟ್ಟಿದ್ದಾರೆ. ವೃತ್ತಿ ಜೀವನದಲ್ಲಿ ತುಂಬಾ ಪ್ರಮುಖವಾದ ಮೀಟಿಂಗ್ಗಳು, ಟ್ರೈನಿಂಗ್ಗಳನ್ನ ನಾನು ತಪ್ಪಿಸ್ಕೊಂಡಿದ್ದೇ ಇಲ್ಲ, ಆದ್ರೆ ಈಗ ನಾನು ತಪ್ಪಿಸ್ಕೊಳ್ತಾ ಇದ್ದೀನಿ. ಮನೆಗೆ ಬಂದ ತಕ್ಷಣ ನನ್ ಜೊತೆ ಮಾತಾಡ್ಬೇಕು ಅಂತಾಳೆ, ಸ್ವಲ್ಪ ತಾಳು ಸುಧಾರಿಸ್ಕೊಂಡ್ ಬರ್ತೀನಿ ಅಂತ ಅಂದ್ರೆ ಅವಳಿಗೆ ತಾಳ್ಮೆ ಇಲ್ಲ. ಮುಂಚೆ ಹೀಗಿರ್ಲಿಲ್ಲ, ನನ್ಗಂತೂ ನೀವ್ ಇವಾಗ ನನಗ್ ಸಮಯನೇ ಕೊಡ್ತಾ ಇಲ್ಲ, ಈಗ ನನ್ನ ಅವಾಯ್ಡ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಸಮಾಧಾನ ಅಂದ್ರೆ ಇದೆಲ್ಲ ಹೇಳ್ಕೊಂಡು ಅವರು ತುಂಬಾನೇ ದುಃಖ ಪಡ್ಬೇಕಾದ್ರೆ ಇವ್ರು ಹೇಳಿದ್ರಂತೆ, ಸಮಾಧಾನ ಮಾಡ್ಕೊಳ್ಳಿ, ನಿಮಗೂ ಗೊತ್ತು ಆಕೆ ತಿಳಿದು ಯಾವ ತಪ್ಪು ಮಾಡ್ತಾ ಇಲ್ಲ ಅಂತ, ಹೌದಾ ಅಂತ ಕೇಳಿದ್ರಂತೆ. ಅವರು ಹೌದು ಅಂತ ಹೇಳಿದ್ರಂತೆ. ಆಕೆಗೆ ಏನೋ ಒಂದು ವಿಚಾರ ಅಸಹಾಯಕತೆ ಮಾತ್ರ ಅವರಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಅಂದಾಗ ಹೌದು ಅಂತ ಹೇಳಿದ್ರಂತೆ. ಆಗ ಇವ್ರು ಹೇಳಿದ್ರಂತೆ, ಬರೀ ಆ ಏನು ಬರೀ ಇಷ್ಟ ಆದ್ರೆ ಪರವಾಗಿಲ್ಲ ಸರ್, ಇನ್ನೂ ಸಾಕಷ್ಟು ಮುಜುಗರದ ವಿಚಾರಗಳು ಕೂಡ ನನಗೆ ಪ್ರಾಬ್ಲಮ್ ಆಗುತ್ತೆ, ಕೆಲವೊಂದು ಅವಳು ಏನ್ ಎಕ್ಸ್ಪೆಕ್ಟ್ ಮಾಡ್ತಾಳೆ ಅದನ್ನು ನನಗೆ ಈಡೇರ್ಸಕ್ ಆಗ್ತಾ ಇಲ್ಲ ಅಂತೆಲ್ಲ ಹೇಳಿ ಇವರು ತುಂಬಾನೇ ಪ್ರಾಬ್ಲಮ್ನ ಎಕ್ಸ್ಪ್ರೆಸ್ ಮಾಡಿದ್ರಂತೆ. ಆಗ ಇವ್ರು ಹೇಳಿದ್ರಂತೆ, ಸಾಕಷ್ಟು ಜನ ಆ ಏನು ಏಜ್ ಆಗ್ತಾ ಆಗ್ತಾ ಕೆಲವು ವ್ಯಕ್ತಿಗಳಲ್ಲಿ, ಲೇಡೀಸ್ಗಳಲ್ಲಿ ಕಾಣಿಸ್ಕೊಳ್ಳುವಂತಹ ಹಾರ್ಮೋನ್ ಇಂಬ್ಯಾಲೆನ್ಸ್ಗಳಿಂದ ಆಗುವಂತಹ ತೊಂದರೆಗಳನ್ನ ಇವ್ರಿಗೆ ಎಕ್ಸ್ಪ್ರೆಸ್ ಮಾಡಿದ್ರಂತೆ. ಅದೇ ತರಾನೇ ಏನಾಗ್ಬಿಟ್ಟಿರತ್ತೆ ಅಂತಂದ್ರೆ ಇವ್ರಿಗೆ ಸಮಾಧಾನದ ಅವಶ್ಯಕತೆ ಇರುತ್ತೆ. ಮನೆಯಲ್ಲಿ ಎಲ್ಲ ದೊಡ್ಡವರಾಗ್ಬಿಟ್ಟಿರ್ತಾರೆ, ಎಲ್ಲರೂ ಅವ್ರವ್ರ ಕೆಲಸ ಮಾಡ್ತಿರ್ತಾರೆ. ನಾವು ಲಾಸ್ಟ್ ಚಾಪ್ಟರ್ ಅಲ್ಲಿ ನೋಡಿದ್ವಿ ಜೆಂಟ್ಸ್ ಕೆಲಸ ಮಾಡೋದ್ ನಿಲ್ಸಿದ್ಮೇಲೆ ಏನಾಗ್ತಾರೆ ಅಂತ. ಹಾಗೆ ಲೇಡೀಸ್ಗೆ ಏಜ್ ಆಗ್ತಾ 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 ಒಂಟಿತನ ಕಾಡಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಅಂದ್ರೆ ಪುಟ್ಟ ಏನಾಗುತ್ತೆ ಅಂದ್ರೆ, ಈಗ ಗಂಡ ಹೆಂಡತಿ ಜಗಳ ಆಡ್ತಿರ್ತಾರೆ ಅನ್ಕೊಳ್ಳಿ, ಮಗು ಆಗುತ್ತೆ, ಜಗಳ ಆಕ್ಚುಲಿ ಕಡಿಮೆ ಆಗುತ್ತೆ ಸ್ವಲ್ಪ, ಆಕ್ಚುಲಿ ಆಗ್ಬೇಕು. ಯಾಕೆ ಅಂದ್ರೆ ಅವ್ರೆಲ್ಲ ಎನರ್ಜಿ ಮಗು ಮೇಲೆ ಹೋಗುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಮಕ್ಕಳು ನೋಡ್ಕೊಳ್ಳೋದ್ರಲ್ಲಿ, ಸ್ಕೂಲಿಗೆ ಕಳ್ಸು, ಕರ್ಕೊಂಡ್ ಬಾ, ಟ್ಯೂಷನ್ನು, ತಿನ್ಸು, ಹೋಮ್ವರ್ಕ್ ಬರ್ಸು, ಮಲಗ್ಸು, ಈ ತರ ಬ್ಯುಸಿ ಆಗಿರ್ತಾರೆ. ಆದ್ರೆ ದೊಡ್ಡೋರಾಗ್ತಾ ಆಗ್ತಾ ಮಕ್ಳು ಏನಾಗ್ಬಿಡುತ್ತೆ, ಅವ್ರ ಕೆಲ್ಸ ಅವರೇ ಮಾಡ್ಕೊಳ್ಳೋಕ್ ಸ್ಟಾರ್ಟ್ ಮಾಡ್ತಾರೆ. ಮನೇಲಿ ಹೇಳ್ದೆ ಕೇಳ್ದೆ ಹೋಗ್ತಾರೆ, ಯಾವಾಗ ಬೇಕು ಅವಾಗ ಬರ್ತಾರೆ. ನಾವು ಆ ಆ ಎಲ್ಲಾ ಕೆಲ್ಸಗಳು ಕೂಡ ಇವ್ರಿಗೆ ಇನ್ನೇನ್ ಮಾಡೋ ಕೆಲ್ಸ ಇಲ್ವಲ್ಲ, ಎಲ್ಲ ಅವ್ರವ್ರ ಲೈಫ್ ನೋಡ್ಕೊಳ್ತಿದಾರಲ್ಲ ಅಂತ ಅನ್ಸಕ್ ಸ್ಟಾರ್ಟ್ ಆದ್ಮೇಲೆ ಜೊತೆಗೆ ಇವ್ರ ಜೊತೆ ಮಾತಾಡಕ್ ಟೈಮ್ ಇರೋದಿಲ್ಲ, ಮಕ್ಳುಗಳಿಗೆ ಅಪ್ಪ ಅಮ್ಮನ ಜೊತೆ ಕೂತ್ ಮಾತಾಡಕ್ ಆಗಲ್ಲ. ಈ ತರ ಎಲ್ಲ ಆದಾಗ ಏನಾಗ್ಬಿಡುತ್ತೆ, ತಂದೆ ತಾಯಿಗೆ ಒಂಥರ ನನ್ ಮೇಲೆ ಮಕ್ಕಳು ಗೌರವ ಕಡಿಮೆ ಆಗ್ತಿದೆ ಅಂತ. ಇದು ತಂದೆಗಿಂತ ಜಾಸ್ತಿ ತಾಯಿಗೆ ಅನ್ಸುತ್ತೆ, ಯಾಕಂದ್ರೆ ತಾಯಿ ಮನೇಲಿ ಒಂಟಿಯಾಗಿದ್ಬಿಡ್ತಾರೆ. ಆ ಟೈಮಲ್ಲಿ ಏನಾಗುತ್ತೆ, ಆ ಎಲ್ಲ ಎಕ್ಸ್ಪೆಕ್ಟೇಷನ್ ನ ಗಂಡನ್ ಮೇಲೆ ಹಾಕಕ್ಕೆ ಶುರು ಮಾಡ್ತಾರೆ. ಅಂದ್ರೆ ನನಗ್ ಸಮಯ ಕೊಡ್ಬೇಕು, ನನಗೆ ಹೇಳ್ಬೇಕು, ನನ್ ಜೊತೆ ಮಾತಾಡ್ಬೇಕು ಅಂತ. ಯಾವಾಗ ಅದು ಕೊಡಕ್ ಆಗಲ್ಲ ಅವಾಗ ಅವರಲ್ಲಿ ಏನೇನೋ ಯೋಚನೆಗಳು ಬರುತ್ತೆ ಆ ಒಂಟಿತನದಿಂದ. ಮೋಸ್ಟ್ಲಿ ನನ್ನ ಹಸ್ಬೆಂಡ್ ಬೇರೆ ಯಾವ್ದೋ ಅಫೈರ್ ಅಲ್ಲಿ ಇರ್ಬೋದು, ಬೇರೆ ಏನೋ ಇರ್ಬೋದು ಅಂತೆಲ್ಲ ಏನೇನೋ ಸ್ಟಾರ್ಟ್ ಆಗುತ್ತೆ. ಅವೆಲ್ಲವೂ ಇವೆಲ್ಲದ್ರ ಜೊತೆಗೆ ಸಾಕಷ್ಟು ಹಾರ್ಮೋನ್ ಇಂಬ್ಯಾಲೆನ್ಸ್ಗಳಾಗೋ ಕಾರಣ ಸಾಕಷ್ಟು ದೈಹಿಕವಾಗಿ ಕೂಡ ತುಂಬಾನೇ ಅವರು ತೊಂದರೆಯಲ್ಲಿ ಇರ್ತಾರೆ ಹೆಣ್ಮಕ್ಳು. ಈ ಎಲ್ಲ ಕಷ್ಟಗಳನ್ನ ಅವ್ರಿಗೆ ಹೇಳೋದ್ರ ಜೊತೆಗೆ ಅರ್ಥ ಮಾಡ್ಸಿದ್ರಂತೆ, ಈ ಟೈಮಲ್ಲಿ ನಿಮ್ಮ ವೈಫ್ಗೆ ನಿಮ್ಮ ಸಮಯ ಬಹಳ ಇಂಪಾರ್ಟೆಂಟ್ ಆಗಿದೆ. ನೀವು ನಿಮ್ಮ ವೈಫ್ನ ಗೆಲ್ಲೋದಕ್ಕೆ ಅಂಡ್ ನಿಮ್ ನೀವು ನೆಮ್ಮದಿಯಾದ ಜೀವನ ಮಾಡೋದಕ್ಕೆ ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಾಡ್ಬೇಕಾಗಿದೆ ಅಂತ ಹೇಳಿ ಇವರು ಅರ್ಥ ಮಾಡ್ಸಿದ್ರಂತೆ. ಸೊ ಇಲ್ಲಿ ಅವರ ಸಮಸ್ಯೆ ಏನು ಅನ್ನೋದು ಅವ್ರಿಗೆ ಅರ್ಥ ಆಯ್ತಂತೆ. ಖಂಡಿತ ನಾನು ಇದಕ್ಕೆ ಪರಿಹರಿಸ್ಕೊಳ್ತೀನಿ ಸರ್ ಅಂತ ಹೇಳಿ ಹೇಳಿದ್ರಂತೆ. ಅಂದ್ರೆ ಇಲ್ಲಿ ವಿವಾಹ ಅನ್ನೋದೇನಂದ್ರೆ ಒಂದು ಮದ್ವೆ ಆದ್ಮೇಲೆ, ಮಗು ಆದ್ಮೇಲೆ ಜವಾಬ್ದಾರಿ ಮುಗೀತು ಅಲ್ಲ, ಜವಾಬ್ದಾರಿ ಶುರುವಾಯ್ತು. ಮಕ್ಕಳು ದೊಡ್ಡವರಾದ್ಮೇಲೆ ಮುಗೀತು ಅಲ್ಲ, ಜವಾಬ್ದಾರಿ ಸ್ಟಾರ್ಟ್ ಆಯ್ತು. ಅಂದ್ರೆ ವಿವಾಹ ಅನ್ನೋದನ್ನ ಇವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಕೇವಲ ಮರಣ ಮಾತ್ರ ನಿಲ್ಲಿಸಬಹುದಾದ ಸುದೀರ್ಘ ಸಂಭಾಷಣೆ ಅಂತಾರಂತೆ ಆ ಯಂಡಮೂರಿ ವೀರ ವೀರೇಂದ್ರನಾಥ್ ಅನ್ನೋರು ಹೇಳ್ತಾ ಇದ್ದಾರೆ. ಅಂದ್ರೆ ಮದ್ವೆ ಅನ್ನೋ ವಿಚಾರದಲ್ಲಿ ಗಂಡ ಹೆಂಡತಿಯ ಮಾತು ಯಾವಾಗ ಸ್ಟಾಪ್ ಆಗುತ್ತೆ ಅಂದ್ರೆ ಡೆತ್ ಆದಾಗ್ಲೇನೆ. ಅಲ್ಲಿವರೆಗೂ ಕಂಟಿನ್ಯೂ ಆಗ್ಲೇಬೇಕಾದಂತಹ ಆಗ್ ಆಗಬಹುದಾದಂತಹ ಒಂದು ಸಂಭಾಷಣೆ ಅದು ಗಂಡ ಹೆಂಡತಿ ಸಂಭಾಷಣೆ ಮಾತ್ರ ಅಂತ. ಓಕೆ, ಸೊ ಹಾಗಾಗಿ ನಾವು ಆ, ಮದ್ವೆ ಆಗಿ, ಮದ್ವೆ ಅನ್ನೋದು ಒಂದು ರೀತಿ ಓಟ, ಅದು ಓಡ್ತಾನೆ ಇರ್ಬೇಕಾಗತ್ತೆ. ಆಫೀಸು, ಬಿಸ್ನೆಸ್ಸು ಅಂತ ಅರ್ಧ ವಯಸ್ಸನ್ನ ಕಳೆದು ಬಿಡ್ತೀವಿ. ಕೌಟುಂಬಿಕ ಜೀವನಕ್ಕೆ ಅಂತ ಮೀಸಲಿಡ್ಬೇಕಾಗಿರೋ ಸಮಯನ ನಾವು ಆ ಇಟ್ಟಿರೋದಿಲ್ಲ, ಶೂನ್ಯ ಆಗ್ಬಿಟ್ಟಿರುತ್ತೆ ಅದು. ಇದೆಲ್ಲ ಆಗ್ತಾ ಇರುತ್ತೆ. ಬಟ್ ಅಟ್ ಲೀಸ್ಟ್ ಲಾಸ್ಟ್ ಅಂದ್ರೆ ಸೆಕೆಂಡ್ ಇನ್ನಿಂಗ್ಸ್ ಅಂತ ನಮ್ ಲೈಫಲ್ಲಿ ಬರುತ್ತಲ್ಲ, ನಮ್ಮ ಮಕ್ಕಳ ಜವಾಬ್ದಾರಿ ಎಲ್ಲ ಮುಗಿದು ಎಲ್ಲ ಆದ್ಮೇಲೆ ಗಂಡ ಹೆಂಡತಿ ಅಂತ ಬರುತ್ತಲ್ವಾ, ಅವಾಗ್ಲಾದ್ರೂ ನೀವು ಒಂದು ಒಳ್ಳೆಯ ಲೈಫ್ ನ ಲೀಡ್ ಮಾಡ್ಬೇಕಾಗಿದೆ. ತುಂಬಾ ಸಮಯನ ನೀವು ಕಳಿಬೇಕಾಗಿದೆ. ಎಲ್ಲ ಜವಾಬ್ದಾರಿಗಳನ್ನ ಮುಗ್ಸಾಗಿದೆ ಅಲ್ವಾ, ಈಗ ನೀವು ಸಂಗಾತಿ ಜೊತೆ ಹೆಚ್ಚು ಸಮಯ ಕಳಿಬೇಕಾಗಿದೆ, ಸಂಗಾತಿ ಜೊತೆ ನೀವು ಓಡಾಡ್ಬೇಕಾಗಿದೆ, ನಿಮ್ಮ ಕೆಲವು ಹಳೆಯ ನೆನಪುಗಳನ್ನೆಲ್ಲ ಮತ್ತೆ ಮೆಲುಕು ಹಾಕ್ಬೇಕಾಗಿದೆ, ಮತ್ತೆ ನೀವು ಆ ಯಂಗ್ ಆಗ್ಬೇಕಾಗಿದೆ. ಆಗ ಮಾತ್ರನೇ ಕೊನೆಯವರೆಗೂ ಕೂಡ ನಾವು ಸಂಬಂಧಗಳನ್ನ ಚೆನ್ನಾಗಿ ಇಟ್ಕೊಳ್ಳೋಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಇದನ್ನೇ ಸೆಕೆಂಡ್ ಇನ್ನಿಂಗ್ಸ್ ಅಂತ ಹೇಳ್ತಾ ಇರೋದು. ಈಗ ಈ ಒಂದು ಆ ಚಾಪ್ಟರ್ ನ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ರೂ, ಅಂದ್ರೆ ಮಕ್ಕಳುಗಳು ನಿಮ್ಮ ಪೇರೆಂಟ್ಸ್ಗೆ ಇದನ್ನ ಅರ್ಥ ಮಾಡ್ಸಿ. ಅಂದ್ರೆ ಮುಜುಗರ ಇರುತ್ತೆ ಅವ್ರಿಗೆ, ಮಕ್ಕಳ ಮುಂದೆ ನಾವು ಹಿಂಗ್ ಮಾಡ್ಬಾರ್ದು ಹಂಗ್ ಮಾಡ್ಬಾರ್ದು ಅಂತ ಹೇಳಿ, ಆಮೇಲೆ ಮಕ್ಳಿದಾರೆ ಅಂದ್ಬಿಟ್ಟು ಅವರು ಕೆಲವೊಂದು ಖುಷಿಯಾಗಿರೋದನ್ನ ಹಂಚ್ಕೊಳ್ತಾ ಇರೋದಿಲ್ಲ. ಈ ರೀತಿ ಒಂದ್ ಒಂದ್ ರೀತಿ ದೂರ ದೂರ ಆಗ್ಬಿಟ್ಟಿರ್ತಾರೆ. ಆ ಹಾಗಾಗಿ ಇದನ್ನ ನಿಮ್ಮ ಪೇರೆಂಟ್ಸ್ಗೂ ಅರ್ಥ ಮಾಡ್ಸಿ. ಜೊತೆಗೆ ಇದ್ ಯಾರೆಲ್ಲ ನೋಡ್ತಾ ಇದ್ದೀರಾ ಅಥವಾ ನೀವ್ ಯಾರಿಗಾದ್ರೂ ಸೆಂಡ್ ಮಾಡ್ತೀರಾ, ವಯಸ್ಸಾಗಿರೋರು ಕೂಡ ಇದನ್ನ ಅರ್ಥ ಮಾಡ್ಕೊಳ್ಳಿ. ಲೈಕ್ ಆಯ್ತು, ನಮಗ್ ವಯಸ್ಸಾಗಿದೆ ಅಂದ ತಕ್ಷಣ ನಾವು ಮಾತಾಡದೆ ಇರೋದು ಅಥವಾ ನಮ್ಮಲ್ಲಿ ಏನೋ ಒಂದು ರೊಮ್ಯಾಂಟಿಕ್ ಆಗಿರೋದನ್ನ ಬಿಡಬೇಡಿ. Because family specially couple ಅಂತ ಬಂದಾಗ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ರೊಮ್ಯಾಂಟಿಕ್ ಅಂತ ಅಂದ್ರೆ ನಾವೇನೋ ಫಿಸಿಕಲಿ ಜೊತೆಲಿರ್ಬೇಕು ಅನ್ನೋದು ಮಾತ್ರ ಅಲ್ಲ, ನಾವು ಮೆಂಟಲಿ, ಇಂಟೆಲೆಕ್ಚುಲಿ ಅಂಡ್ ಎಮೋಷನಲಿ ಬಹಳ ಹೊಂದಾಣಿಕೆಯಲ್ಲಿರೋದು, ರೇಗ್ಸೋದು, ಕಾಲೆಳೆಯೋದು, ಜೋಕ್ ಮಾಡೋದು, ಹೊರ ಕರ್ಕೊಂಡು ಹೋಗೋದು, ಆಟ ಆಡೋದು, ಡ್ಯಾನ್ಸ್ ಮಾಡೋದು, ಹಾಡು ಹೇಳೋದು ಇಬ್ರು ಇಬ್ರಿಗೆ, ಈ ತರ ಏನಾದ್ರೂ ಮಾಡ್ಕೋಬೇಕಾಗಿದೆ. ಅವಾಗ್ಲೇನೆ ಕೊನೆಯವರೆಗೂ ಕೂಡ ಮದುವೆಯ ಸಂಭಾಷಣೆ ಚೆನ್ನಾಗಾಗುತ್ತೆ, ಹಾಗೆ ಮದುವೆಗೆ ನಿಜವಾದ ಅರ್ಥ ಸಿಗುತ್ತೆ. ಯಾವತ್ತೂ ವಿವಾಹದ ಜೀವನದಲ್ಲಿ ನಮ್ಗೆ ಬೇಜಾರಾಗೋದಿಲ್ಲ. ವಿವಾಹದ ಒಂದು ಲೈಫ್ನ ಅಲ್ಟಿಮೇಟ್ ಆಗಿ ಕಳಿ ಕಳೆಯೋದಕ್ಕೆ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ನಿಮಗೆ ಆಗಿಲ್ಲ ಅಂದ್ರೆ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲಾದ್ರೂ ಮಾಡಿ. ಆದ್ರೆ ಇದನ್ನ ಯಾರೆಲ್ಲ ಮುಂಚೆನೇ ನೋಡ್ತಾ ಇದ್ದೀರಾ, ಇವಾಗ ಮದ್ವೆ ಆಗಕ್ಕೆ ಇನ್ನು ರೆಡಿ ಇರೋರು ಅಥವಾ ಈಗ ಮದ್ವೆ ಆಗಿರೋರು, ಈಗ ಫಸ್ಟ್ ಇನ್ನಿಂಗ್ಸ್ ನಡೆಸ್ತಾ ಇರೋರು, ಈ ಒಂದು ಹ್ಮ್ ಸಂಗಾತಿಗೆ ಸಮಯ ಈಗ್ಲಿಂದಾನೇ ಕೊಟ್ಕೊಂಡ್ರೆ ನಿಮ್ ಲೈಫಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಆ ಅಲ್ಲಿ ಮಾಡೋದಕ್ಕಿಂತ ಆಲ್ಮೋಸ್ಟ್ ಇವಾಗಿಂದನೇ ನೀವು ಆ ಪಾತಲ್ಲಿ ಇರ್ಬೋದು. Thank you.